ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲ್ನ. ಈ ಒಂದು ವಿಡಿಯೋದಲ್ಲಿ ಪ್ರೆಸೆಂಟಾಗಿ ನಾನು ನೋಡಿದಂಥ ಒಂದು ಮೇಯ್ನ್ ಸೀರಿಯಸ್ ಒಂದು ರೋಗ ಏನು ಅಂತ ಅಂದರೆ, ಈಗ ಪ್ರೆಸೆಂಟಾಗಿ ಒಂದು ರೋಗವನ್ನು ಸೊ ನಾವು ನೋಡಿದ್ವಿ. ಅದು ಏನು ಅಂತ ಅಂದರೆ ರಕ್ತ ಮೂತ್ರವ್ಯಾಧಿ ರೋಗ ಅಂತಂದು, ರಕ್ತ ಮೂತ್ರ ರೋಗ. ಈ ರಕ್ ಅಂದರೆ ರಕ್ತ ಮೂತ್ರದ ರೂಪದಲ್ಲಿ ಅದು ಬರ್ತಕ್ಕಂಥದ್ದು, ತುಂಬ ಕೆಂಪಾಗಿ ಅದು ಗಂಜನ್ನು ಅಂದರೆ ಮುಂದೆ ಮೂತ್ರವನ್ನು ಹಾಕ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಇದಕ್ಕೆ ಏನು ಯಾವ ರೀತಿ ಇರುತ್ತೆ ಈ ಒಂದು ಇದು ಅಂತ ಅಂದರೆ ಖಂಡಿತ ತುಂಬಾ ವಿಚಿತ್ರವಾದಂತಹ ಒಂದು ಇದಾಗಿರುತ್ತೆ. ಸೊ ಅಂದರೆ ಬೇಗನೆ ಡಲ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಹಸುಗಳು ಈ ಒಂದು ಇದರಲ್ಲಿ. ಸೊ ನಿಮ್ಗೆ ಅದನ್ನು ವಿಡಿಯೋ ರೂಪದಲ್ಲಿ ತೋರಿಸ್ತೀನಿ ನೋಡಿ. ಇದಕ್ಕೆಲ್ಲ ಮೇಯ್ನ್ ಕಾರಣ ಏನು, ಈ ರೀತಿ ಆಗೋದಕ್ಕೆ ಮೇಯ್ನ್ ರೀಸನ್ ಏನು, ಈ ಒಂದು ಸಮಸ್ಯೆನ ನೀವು ಯಾರಾದರೂ ಈಗಾಗಲೇ ಅನುಭವಿಸಿದರೆ, ಸೊ ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್ ನೀವು ಬೇರೆ ಕೊಟ್ಟಿದ್ರೆ, ಸೊ ಆ ಒಂದು ಇದನ್ನು ಖಂಡಿತ ನೀವು ನಮಗೆ ಕಾಮೆಂಟ್ ಮಾಡಿ. ಇದಕ್ಕೆ ಮೇಯ್ನ್ ರೀಸನ್ ಬಂದು ಬೇರೆ ಏನೂ ಇರೋದಿಲ್ಲ, ಈ ಒಂದು ಪರಾವಲಂಬಿ ಜೀವಿಗಳ ಒಂದು ಕಾಟನೇ ಹೆಚ್ಚಾಗಿರುತ್ತೆ. ಸೊ ಈ ಒಂದು ಉಣ್ಣೆಗಳಾಗಬಹುದು ಅಥವಾ ಇತರೆ ಪರಾವಲಂಬಿ ಜೀವಿಗಳು, ಇವುಗಳು ಯಾವಾಗ ಅವುಗಳು ಕಚ್ಚಿದಾಗ ಬ್ಲಡ್ ಅಂತಕ್ಕಂಥದ್ದು ಅಂದರೆ ಇಲ್ಲಿ ತುಂಬಾ ಡೇಂಜರಸ್ ಆಗಿರತಕ್ಕಂತಹ ಇತರೆ ಕೆಲವೊಂದು ಕೀಟಗಳು ಸಹ ಆ ಒಂದು ಕಾಟವನ್ನು ಕೊಡ್ತವೆ ನಮ್ಮ ಒಂದು ಹಸುಗಳಿಗೆ. ಅಂದರೆ ಹೊರಗಡೆ ಹೋಗ್ತಕ್ಕಂಥವರಿಗೆ, ಸೊ ಡೈರಿ ಫಾರ್ಮಲ್ಲಿ ಫಾರಮಲ್ಲೇ ಕಟ್ಟಿ ಮೇಯಿಸ್ತಕ್ಕಂಥವ್ರಿಗೆ ಸೊ ಕಡಿಮೆ ತೊಂದರೆ. ಸೊ ಹೊರಗಡೆ ಮೇಯಿಸಿ ಬರ್ತಕ್ಕಂತಹ, ಹೊರಗಡೆ ಬೇರೆ ಹುಲ್ಲಿಂದ ಈ ಒಂದು ಜೀವಿಗಳು ಈ ಒಂದು ದೇಹವನ್ನು ಸೇರ್ತವೆ. ದೇಹ ಮೀನ್ಸ್ ಅದರ ಮೇಲ್ಭಾಗಕ್ಕೆ ಬಂದು ಆ ಒಂದು ಬ್ಲಡ್ಡನ್ನು ಮಲಿನಗೊಳಿಸುವಂತಹ ಹೆಚ್ಚು ಒಂದು ಕಾರಣಗಳು ಇದಾಗಿರುತ್ತೆ. ಸೊ ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥ ಇದರಲ್ಲಿ ಒಟ್ಟಾರೆ ನಾವು ಪರಾವಲಂಬಿ ಜೀವಿಗಳಿಂದ ಎಷ್ಟು ಸುರಕ್ಷಿತವಾಗಿ ಹಸುಗಳನ್ನು ಸಾಕ್ತೀವೋ ಸೊ ಅಷ್ಟು ಸಹ ಈ ಒಂದು ರೋಗ ಬರ್ತಕ್ಕಂಥ ಚಾನ್ಸಸ್ ಕಡಿಮೆ ಆಗುತ್ತೆ. ಸೊ ನೀವು ಖಂಡಿತ ನಿಮ್ಮ ಒಂದು ಪರಾವಲಂಬಿ ಜೀವಿಗಳನ್ನು ನಿಮ್ಮ ಹಸುಗಳಿಗೆ ಯಾವುದೇ ಕಾಟ ಕೊಡದಂತೆ ನೋಡ್ಕೋಬೇಕು ಅಂತ ಅಂದರೆ ಖಂಡಿತ ಒಂದೇ ಒಂದು ಮೆಡಿಷನ್ನು ನಾನು ಕೊಟ್ಟು ಬಳಸಿರ್ತಕ್ಕಂಥದ್ದು ಪ್ಲಸ್ ಈಗಾಗಲೇ ಮಾಡಿರ್ತಕ್ಕಂಥದ್ದು, ಅದು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ಒಂದೇ ದಿವಸದಲ್ಲಿ ಸಂಪೂರ್ಣವಾಗಿ ಇರ್ತಕ್ಕಂತಹ ಎಲ್ಲ ಒಂದು ಉಣ್ಣೆಗಳ ಕಾಟವನ್ನು ಖಂಡಿತ ನಾವು ತೆಗೆದುಹಾಕಿದ್ದೀನಿ. ಸೊ ಅಂಥ ಒಂದು ಮೆಡಿಷನನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕು, ಸೊ ಅಥವಾ ಅದನ್ನು ಫೋಟೋವನ್ನು ಸಹ ನಿಮಗೆ ಕೊಡ್ತೀನಿ, ಖಂಡಿತ ನೀವು ಅದನ್ನು ಬಳಸಿ. ಸೊ ಇದನ್ನು ಒಂದು ಟೂ ಎಮ್ ಎಲ್, ಒಂದು ಟೂ ಲೀಟರ್ಸ್ಗೆ ಟೂ ಎಮ್ ಅಂದರೆ ಲೀಟರ್ಗೆ ಒಂದು ಎಮ್ ಎಲ್ ರೀತಿ ಹಾಕ್ಕೊಂಡ್ಬಿಟ್ಟು ಸೊ ನೀವು ದೇಹದ ಮೇಲೆ ಸ್ಪ್ರೇ ಆದರೂ ಮಾಡಿ ಅಥವಾ ಒಂದು ದೇ ತೇವದ ಬಟ್ಟೆಯಿಂದ ದೇಹವನ್ನು ನೀವು ತೇವವಾದರೂ ಮಾಡಬಹುದು. ಸೊ ಈ ರೀತಿ ಮಾಡೋದ್ರಿಂದ ಖಂಡಿತ ನಿಮ್ಮ ಒಂದು ಡೈರಿ ಫಾರ್ಮಲ್ಲಿ ನಿಮ್ಮ ಹಸುಗಳಿಗಿರ್ತಕ್ಕಂತಹ ಉಣ್ಣೆ ಕಾಟವನ್ನು ಬೇಗನೆ ನೀವು ಕ್ಲಿಯರ್ ಮಾಡ್ಕೋಬೋದು. ಕ್ಲಿಯರ್ ಮಾಡಿಕೊಂಡು ಈ ರೀತಿಯಾಗಿರ್ತಕ್ಕಂತಹ ಒಂದು ರೋಗಗಳನ್ನು ಕಡಿಮೆ ಮಾಡಿಕೊಂಡು ನೀವು ಒಳ್ಳೆಯ ಆದಾಯವನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. Thank you so much.